ಹನುಮ ಹುಟ್ಟಿದ ನಾಡು ವಿಶ್ವ ಪ್ರಸಿದ್ಧ ಅಂಜನಾದ್ರಿ ಬೆಟ್ಟದಲ್ಲಿರುವಂಥ ಒಂದು ದೊಡ್ಡ ವಿವಾದಕ್ಕೆ ಇನ್ನಾರು ತಿಂಗಳಲ್ಲಿ ಇತಿಶ್ರೀ ಹಾಡಬೇಕು, ಅದನ್ನು ಬಗೆಹರಿಸಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಮೊನ್ನೆ ತಾನೇ ಹೈಕೋರ್ಟ್ಗೆ ಆದೇಶ ನೀಡೈತ್ರಿ. ಹನುಮ ಹುಟ್ಟಿದ ನಾಡಿನಲ್ಲಿ ಅಂಜನಾದೇವಿ ಇರುವಂಥ ಈ ಅಂಜನಾದ್ರಿ ಪರ್ವತದಲ್ಲಿ ಸುಮಾರು 6-7 ವರ್ಷಗಳ ಹಿಂದೆ ಸರ್ಕಾರ ಅಂಜನಾದ್ರಿ ಬೆಟ್ಟವನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡಿತ್ತು. ಖಾಸಗಿ ನಿರ್ವಹಣೆಯಲ್ಲಿದ್ದ ಅಂಜನಾದ್ರಿ ಬೆಟ್ಟದ ಆಡಳಿತವನ್ನು ಸರ್ಕಾರ ಅಲ್ಲಿರುವಂಥ ಆದಾಯವನ್ನು ತನ್ನ ಜೋಬಿನಲ್ಲಿ ಹಾಕಿಕೊಳ್ಳೋದಕ್ಕೋಸ್ಕರ ಸರ್ಕಾರ ಅದನ್ನು ತೆಕ್ಕೆಗೆ ತೆಗೆದುಕೊಂಡ ಮೇಲೆ ಅಲ್ಲಿರುವಂತಹ ಈ ಪರಂಪರೆಯ ಅರ್ಚಕರಾಗಿರುವಂಥ ಶ್ರೀ ವಿದ್ಯಾದಾಸ್ ಬಾಬಾರವರು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಇದರ ವಿರುದ್ಧವಾಗಿ ದಾವೆಯನ್ನು ಹೂಡಿದ್ರು. ಹೈಕೋರ್ಟ್ನಲ್ಲೂ ಕೂಡ ಇದರ ಕುರಿತು ದಾವೆ ನಡೀತಾ ಇತ್ತು. ಇದರ ಮಧ್ಯೆ ಸರ್ಕಾರ ಇವರನ್ನು ಬೆಟ್ಟದಿಂದ ಕೆಳಗಿಳಿಸಿ ಬೇರೆ ಅರ್ಚಕರನ್ನು ತಮ್ಮ ಅಧೀನದಲ್ಲಿಟ್ಟುಕೊಂಡು ಅವರ ಮುಖಾಂತರ ಆಡಳಿತ ನಡೆಸೋಕೆ ಪ್ರಯತ್ನ ಮಾಡಿದರೂ ಕೂಡ ಶ್ರೀ ವಿದ್ಯಾದಾಸ್ ಬಾಬಾರವರು ಅದಕ್ಕೆ ಆಸ್ಪದ ನೀಡದೆ ಧಾರವಾಡ ಹೈಕೋರ್ಟ್ನಲ್ಲಿ ದಾವೆಯನ್ನು ಹೂಡಿ ನಾವು ಪರಂಪರೆಯಿಂದ ಮುಂದುವರೆದುಕೊಂಡು ಬಂದಿರುವಂತಹ ಮಹಾ ಅರ್ಚಕರಾಗಿರುವಂತಹ ನನ್ನನ್ನು ಇಲ್ಲಿನ ಪೂಜಾ ಎಲ್ಲ ಕಾರ್ಯಕ್ರಮಗಳಿಗೆ ಅರ್ಹತೆ ಇದ್ದು ಅದನ್ನು ತಾವು ಅನುಮತಿ ನೀಡಬೇಕು ಅಂತೇಳಿ ಸಲ್ಲಿಸಿದಾಗ ಹೈಕೋರ್ಟ್ ಕೂಡ ಅದಕ್ಕೆ ಮಾನ್ಯತೆ ನೀಡಿ ಅಂಜನಾದ್ರಿ ಬೆಟ್ಟದ ಈ ಅರ್ಚಕರು ಮುಖ್ಯ ಅರ್ಚಕರನ್ನಾಗಿ ಶ್ರೀ ವಿದ್ಯಾದಾಸ್ ಬಾಬಾರವರ ಪರವಾಗಿ ತೀರ್ಪನ್ನು ಕೂಡ ನೀಡಿತ್ತು. ಹೀಗಿದ್ದಾಗೂ ಕೂಡ ಆಡಳಿತಾಧಿಕಾರಿಗಳು ಅಂಜನಾದ್ರಿ ಬೆಟ್ಟದ ಶ್ರೀ ಪ್ರಕಾಶ್ ರಾವು ಅವರು ಇವರ ಪೂಜಾ ಕಾರ್ಯಕ್ರಮಗಳಿಗೆ ಪದೇ ಪದೇ ಅಡ್ಡಿಯನ್ನುಂಟು ಮಾಡ್ತಾಯಿದ್ರು. ಅದರ ಜೊತೆಯಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ಸುರೇಶ್ ಹಿಟ್ನಾಳ್ರವರು ತಮ್ಮ ಖಾಸಗಿ ಅರ್ಚಕರೊಂದಿಗೆ ಒಂದು ದಿನ ಅಂಜನಾದ್ರಿ ಬೆಟ್ಟಕ್ಕೆ ಬಂದು ಪೂಜೆಗಳನ್ನು ಕೂಡ ಮಾಡಿಸ್ಕೊಂಡು ಹೋಗಿದ್ರು. ಇದರಿಂದ ಏನು ಆಕ್ರೋಶಭರಿತರಾಗಿದ್ದಂಥ ಜಿ ವಿದ್ಯಾದಾಸ್ ಬಾಬಾರವರು ಇದನ್ನು ಕೂಡ ಪ್ರಶ್ನಿಸಿ ಕೋರ್ಟ್ನಲ್ಲಿ ದಾವೆಯನ್ನು ಹೂಡಿದ್ರು. ಇದನ್ನು ಆನ್ಲೈನ್ನಲ್ಲಿ ಕಳೆದ 7ನೇ ತಾರೀಕಲ್ಲಿ ಈ ಜಿಲ್ಲಾಧಿಕಾರಿಗಳಿಗೂ ಆನ್ಲೈನ್ ಮೂಲಕ ಕೇಸ್ ನಡೆಸಿದ್ರು ಕೂಡ ಅವತ್ತು ಗೈರು ಹಾಜರಾಗಿದ್ದ ಜಿಲ್ಲಾಧಿಕಾರಿಗಳು ಮೊನ್ನೆ 11ಕ್ಕೆ ಹಾಜರಾಗಿ ಅಫಿಡವಿಟ್ ಒಂದನ್ನು ಸಲ್ಲಿಸಿ ನಾವು ವಿದ್ಯಾದಾಸ್ ಬಾಬಾರವರ ಪೂಜಾ ಕಾರ್ಯಕ್ರಮಗಳಿಗೆ ಅಡ್ಡಿಯನ್ನುಂಟು ಮಾಡಿಲ್ಲ ಎನ್ನುವಂಥ ಘೋಷಣೆಯನ್ನು ನೀಡಿದ ನಂತರ ಸುಪ್ರೀಂ ಕೋರ್ಟ್ ಅದನ್ನು ಮನ್ನಿಸಿ ಹೈಕೋರ್ಟ್ಗೆ ಈ ವಿವಾದಗಳನ್ನು ಇನ್ನು 6 ತಿಂಗಳ ಒಳಗೆ ಬಗೆಹರಿಸಬೇಕು ಅನ್ನುವಂಥ ಒಂದು ಮಹತ್ವದ ಆದೇಶವನ್ನು ಕೂಡ ನೀಡಿದೆ. 2018ರಲ್ಲಿ ಸರ್ಕಾರ ಅಂಜನಾದ್ರಿ ಬೆಟ್ಟವನ್ನು ತಮ್ಮ ಅಧೀನಕ್ಕೆ ತೆಗೆದುಕೊಂಡ ಮೇಲೆ ಅಲ್ಲಿದ್ದಂತಹ ಹಲವಾರು ಪೂಜಾ ಕಾರ್ಯಕ್ರಮಗಳು, ಮೊದಲಿನ ಸಾಂಪ್ರದಾಯಿಕ ಪದ್ಧತಿಗಳು ನಿಂತು ಹೋಗಿವೆ. ಅದೇ ರೀತಿಯಾಗಿ ರಮಾನಂದ ವೇದ ಸಂಸ್ಕೃತ ಪಾಠಶಾಲೆ ಈಗಾಗಲೇ ಕಳೆಗುಂದಿ ಭೂತ್ ಬಂಗ್ಲೆ ಥರ ನಿರ್ಮಾಣ ಆಗೋಗ್ಬಿಟ್ಟಿದೆ. ಅಲ್ಲಿ ಯಾವುದೇ ರೀತಿಯಿಂದ ಸಂಸ್ಕೃತ ವಿದ್ಯಾಭ್ಯಾಸಗಳು ನಡೀತಾ ಇಲ್ಲ. ಅಲ್ಲಿರುವಂಥ ಮೊದಲಿನ ಆಚಾರ ವಿಚಾರಗಳು ಕೂಡ ನಡೀತಾ ಇಲ್ಲ. ಇದೇ ರೀತಿಯಾಗಿ ಮುಂದೆ ಬಿಟ್ಟರೆ ಅಂಜನಾದ್ರಿ ಬೆಟ್ಟ ಕೂಡ ಈ ರಮಾನಂದ ವೇದ ಸಂಸ್ಕೃತ ಪಾಠಶಾಲೆಯ ಥರ ಮೂಲೆ ಗುಂಪಾಗುವುದರಲ್ಲಿ ಸಂದೇಹವೇ ಇಲ್ಲ. ಯಾಕಂದರೆ ಈ ಖಾಸಗಿ ನಿರ್ವಹಣೆಯಲ್ಲಿದ್ದಾಗ ನಡೆಯುತ್ತಿರುವಂಥ ಕಾರ್ಯಕ್ರಮಗಳು ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಂಡ ಮೇಲೆ ಯಾವುದೇ ರೀತಿಯಿಂದ ನಡೀತಾ ಇಲ್ಲ. ಅದರ ಬಗ್ಗೆ ಸರ್ಕಾರದ ಈ ಆಡಳಿತ ಅಧಿಕಾರಿಗಳ, ಜಿಲ್ಲಾಧಿಕಾರಿಗಳಾಗಲಿ, ಧಾರ್ಮಿಕ ದತ್ತಿ ಇಲಾಖೆ ಆಯುಕ್ತರಾಗಲಿ ಯಾವುದೇ ರೀತಿಯಿಂದ ಈ ಕ್ರಮವನ್ನು ಜರುಗಿಸ್ತಾ ಇಲ್ಲ. ಹಾಗಾಗಿ ಈ ಅಂಜನಾದ್ರಿ ಬೆಟ್ಟ ಕಳೆಗುಂದಿದೆ. ಆದರೆ ಪ್ರಕೃತಿ ನಿಸರ್ಗಕ್ಕೆ ಯಾವುದೇ ಅಡೆತಡೆ ಮಾತ್ರ ಇಲ್ಲ. ಆದರೆ ಇಲ್ಲಿಯ ಭಕ್ತಿಯ ಪರಾಕಾಷ್ಠೆ ಮಾತ್ರ ಕಳೆಗುಂದಿದೆ ಅಂತಲೇ ಹೇಳಲಾಗ್ತಾ ಇದೆ. ಈಗಲಾದರೂ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ನೀಡಿರುವ ಒಂದು ಆದೇಶಕ್ಕೆ ಕಿಮ್ಮತ್ತು ಕೊಟ್ಟು 6 ತಿಂಗಳೊಳಗೆ ಇಲ್ಲಿರುವಂಥ ಎಲ್ಲ ವಿವಾದಗಳನ್ನು ಬಗೆಹರಿಸಿ ಇಲ್ಲಿರುವ ಭಕ್ತರಿಗೆ ಒಂದು ಸೂಕ್ತ ದಾರಿಯನ್ನು ಕಲ್ಪಿಸಿ ಇಲ್ಲಿಯ ಭಕ್ತಿಯ ಸುದೆಯನ್ನು ಈ ಪ್ರಪಂಚದಾದ್ಯಂತ ಪ್ರಸರಿಸುವ ಒಂದು ಕಾರ್ಯ ಮಾಡಬೇಕಾಗಿದೆ. ಇಲ್ಲದಿದ್ದ ಪಕ್ಷದಲ್ಲಿ ಎಲ್ಲೋ ಒಂದು ಕಡೆ ಮೂಲ ಗುಂಪಾಗಿ ಅಂಜನಾದ್ರಿ ಬೆಟ್ಟ ಮೂಲೆಗೆ ಸೇರಲಿದೆ ಎನ್ನುವಂತಹ ಯಾವುದೇ ರೀತಿಯ ಸಂದೇಹ ಇಲ್ಲ. ಈಗಾಗಲೇ ಪಂಪ ಸರೋವರ ಮೂಲೆ ಗುಂಪಾಗಿದೆ. ಹನುಮನ ನಾಡು ಅಂಜನಾದ್ರಿ ಬೆಟ್ಟ ಇರುವಂಥ ಒಂದು ಜನಪ್ರಿಯತೆ ಪಂಪಾ ಸರೋವರಕ್ಕೆ ಇಲ್ಲ. ಅದೇ ರೀತಿಯಾಗಿ ಈ ಪಂಪಾ ಸರೋವರ ಕೂಡ ಮೂಲೆ ಗುಂಪಾಗಿ ಹುಲಿಗೆಮ್ಮ ಕ್ಷೇತ್ರ ಇಂಪ್ರೂವ್ ಆಗೋ ಸಾಧ್ಯತೆ ಇದೆ. ಅದಕ್ಕೆ ಮುಖ್ಯ ಕಾರಣ ಹುಲಿಗೆಮ್ಮ ದೇವಿಯ ಆಡಳಿತಾಧಿಕಾರಿಗಳು ಪ್ರಕಾಶ್ ರಾವ್ ಅಂತಲೇ ಹೇಳ್ಬೋದು. ಈ ವಿಚಾರವಾಗಿ ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳು. ನಮಸ್ಕಾರ.